ಇದು TV9 reality check.
Mahadevapura ವಿಧಾನಸಭಾ ಕ್ಷೇತ್ರದಲ್ಲಿ
1,00,250 ವೋಟ್ ಚೋರಿ ಕಿಯೆ ಗಯೆ.
ಒಂದೇ ಮನೆಯಲ್ಲಿ 80 ಮತದಾರರಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರಲ್ಲ, TV9 ಒಂದು ರಿಯಾಲಿಟಿ ಚೆಕ್ ನಡೆಸುವಂತ ನಿಟ್ಟಿನಲ್ಲಿ ಆ ಮನೆಯನ್ನ ಹುಡ್ಕೊಂಡು ಹೋಯ್ತು.
ಇದೇ ರಾಹುಲ್ ಗಾಂಧಿ ಅವ್ರದ್ದು ದಾಖಲೆ ಬಿಡುಗಡೆ ಮಾಡಿದಂತ ಮನೆ ನಂಬರ್ 35 ಇದೆ. 10 by 15 ಇರುವಂತ ಮನೆಯಲ್ಲಿ 80 ಜನ ವಾಸವಾಗಿದ್ರ ಅನ್ನೋ ಒಂದು ಆಶ್ಚರ್ಯ ಕೂಡ ಕಾಡ್ತಾ ಇದೆ.
10 ಅಡಿ 15 ಅಡಿ ಮನೆಗೆ ಎಷ್ಟು ಜನ ಇರೋಕ್ಕಾಗುತ್ತೆ?
There's a lady called Shakun Rani. She appears twice on the voter list.
70 ವರ್ಷದ ಮಹಿಳೆ ಇವರು 2 ಬಾರಿ ಮತದಾನ ಮಾಡಿದ್ದಾರಾ?
वोट एक ही बार किया है। अब ये तो उन लोगों की प्रॉब्लम होगी, मेरी तो कोई प्रॉब्लम नहीं है।
ಮಹದೇವಪುರ ಕ್ಷೇತ್ರದ 153 ಬಿಯರ್ ಸ್ಟ್ರೀಟ್ ಇದು.
ಈ ಒಂದು ಕಮರ್ಷಿಯಲ್ ಕಟ್ಟಡದಲ್ಲಿ ಹೇಗೆ ಮತದಾರರ ಪಟ್ಟಿಯಲ್ಲಿ ಹೆಸರನ್ನ ಸೇರಿಸಲಾಯಿತು ಅನ್ನುವಂಥದ್ದು ಈಗ ಕುತೂಹಲ ಕೆರಳಿಸಿರುವಂತಹದ್ದು.
ಪಕ್ಕಾ ಸುದ್ದಿ ಅಂದ್ರೆ TV9.